ಬಟ್ ಎರಡು ವಿಚಾರ ಏನು ಗೊತ್ತಾ ಉತ್ಕರ್ಷ್, ಎರಡು ವಿಚಾರ ಏನು ಗೊತ್ತಾ ನೋಡಿ, ಕಾಂಗ್ರೆಸ್ಸಲ್ಲಿ ಅಂತ ಬಂದಾಗ ನೆಹರೂಯಿಂದ ಹಿಡಿದು ಅಪ್ ಟು ರಾಜೀವ್ ಗಾಂಧಿವರೆಗೂ ಎಲ್ಲರೂ ಅಧಿಕಾರ ಎಂಜಾಯ್ ಮಾಡಿದ್ರು.
Hundred percent.
ಆದರೆ rahul gandhi ಗೆ ಅಧಿಕಾರ ಸಿಕ್ಕಲಿಲ್ಲ. ಈ ಕಡೆ ಲಾಲು ಅದ್ಭುತವಾಗಿ ಅಧಿಕಾರ ಎಂಜಾಯ್ ಮಾಡಿದ್ರು.
ಅದು ಅವರ
ಲಾಲು ಮಗಂದು ಸೇಮ್ ಕತೆ. ಅಂದರೆ ಸಮಾನ ದುಃಖಿಗಳ ಒಂದು ಒಕ್ಕೂಟ ಇದು.
ಇಲ್ಲ, ಲಾಲು ಪ್ರಸಾದ್ ಯಾದವ್ ಅವ್ರು ಇವ್ರು ಏನ್ ಮಾಡ್ತಾ ಇದ್ದಾರೆ,
ಸಂತ್ರಸ್ತರ
ಅಲ್ಲಲ್ಲ,
ಎಷ್ಟ್ರ
ಪಡೆ ಅಂತ ಹೇಳ್ಬೋದು.
ಒಂದು ನಿಮಿಷ ನಿಮಿಷ.
ಮಟ್ಟಿಗೆ ಎಷ್ಟ್ರ ಮಟ್ಟಿಗೆ ಅವ್ರನ್ನ ಜೈಲಿಗೆ ಕಳ್ಸಕ್
ಈಗ ಸಮಾನ ದುಃಖಿಗಳ್ರಿ, ಸಮಾನ
ಹೌದು,
ಪ್ರಯತ್ನ ಪಡ್ತಾ ಇದ್ದಾರೆ
ದುಃಖಿಗಳ ಒಂದು ಯಾತ್ರೆ ನಡೀತಾ ಇರೋದಲ್ಲಿ ಯಾರ್ಯಾರ್ದು, ತೇಜಸ್ವಿದು ಮತ್ತೆ rahul gandhi ಯದ್ದು ಅಂತ ಅಧಿಕಾರದ ವಿಚಾರದಲ್ಲಿ ಬಂದಾಗ.
ಇರ್ಬೋದು. ಅಲ್ಲ, ಈಗ ನಾನು ಹೇಳಕ್ ಬಂದೆ ಸರ್, ಈಗ ವೋಟ್ ಚೋರಿ ಅಂತ ಹೇಳ್ತಾರಲ್ವಾ, ಸರಿ, ವೋಟ್ ಚೋರಿ ದೊಡ್ಡ ಯಾತ್ರೆ ಮಾಡಿದ್ರಿ, ದೊಡ್ಡ ನೀವೇನೇನೋ ಇದು ಕ್ಯಾಂಪೇನ್ ಮಾಡಿದ್ರಿ, ಮತ್ತೆ ಇದು ಯಾಕೆ ರಿಫ್ಲೆಕ್ಟ್ ಆಗ್ತಾ ಇಲ್ಲ?
ಹ್ಮ್ ಹ್ಮ್ ಕ್ಯಾಂಪೇನು. ಹ್ಮ್ ಇಲ್ಲ, ಮತದಾರ ಏನು ಮಾಡೋಕ್ಕಾಗಲ್ವಲ್ರಿ ಉತ್ಕರ್ಷ ಅದರಲ್ಲಿ.
ನೀವು ಅಲ್ಲಿ ನಿಂತ್ಕೊಂಡು
ನಾಳೆ ದಿನ ಗೊತ್ತಿಲ್ಲ ನನಗೆ, ಬಿಹಾರದ ಅಲ್ಲಲ್ಲ ಬಿಹಾರದ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ನಾಳೆ ಪ್ರೆಸ್ ಮೀಟ್ ಮಾಡಬಹುದು.
ಅಲ್ಲ ಸರ್, ಮತದಾರ ಹೌದು,
ಮತದಾರನ ಕೈಲಿ ಏನೂ ಇಲ್ಲ, ಎಲೆಕ್ಷನ್ ಕಮಿಷನ್ ಆಟ ಅಂಪೈ ಅಂಪೈರೇ ಸರಿ ಇಲ್ಲ ಅಂತ ಹೇಳ್ತಿರೋದು ಅವರು, ಅಂಪೈರೇ ಸರಿ ಇಲ್ಲ ಅಂತ.
ಇವ್ರು ಚು ಅಲ್ಲ ಅಲ್ಲ ಅದೇ ನಾನು ಹೇಳ್ತಿರೋವಂಥದ್ದು, ಇವ್ರಿಗೆ ಚುನಾವಣೆ ಗೆಲ್ಲಕ್ ಆಗದೆ ಇದ್ದಾಗ ಇದೇ ಸಮಸ್ಯೆ ಅಂತ ಹೇಳ್ಬಿಟ್ರೆ ಆಗೋಯ್ತಲ್ವಾ?
ಹಾಂ, ಕುಂಟ್ನೆಪ. ಹ್ಞೂ ನಾನೇ ಆಂಟಿಸಿಪೇಟರಿ ಬೇಲ್ ಅದು.
ನೀವು ಸೋತ್ರು ನೀವು ಮುಂಚೆನೆ ಏನೋ ಒಂದು ನರೇಟಿವ್, ಹೌದು, ನರೇಟಿವ್ ಸೆಟ್ ಮಾಡ್ಬಿಡೋದು, ಬಿಡಪ್ಪ ಚುನಾವಣಾ ವ್ಯವಸ್ಥೆನೇ ಸರಿ ಇಲ್ಲ ಅಂತ.
ಹ್ಞೂ
ಇದು ಯಾರು ಹೇಳ್ತಾರೆ ಅಂದ್ರೆ, ನೀವು ಹೇಳ್ದಂಗೆ ಕುಣಿಯಕ್ಕಾಗ್ದವ್ನು ಯಾರು ನೆಲ ಡೊಂಕು ಅಂತಾನಲ್ವಾ, ಆಗಾಯ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಬಿಹಾರದಲ್ಲಿ ಕೂತ್ಕೊಂಡು ಎಸ್ ಐ ಆರ್ಗೆ ವಿರೋಧ ಮಾಡ್ತೀರಾ, ಮಹದೇವಪುರದಲ್ಲಿ ಅತಿ ಹೆಚ್ಚು ಓಟ್ಗಳಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಎಸ್ ಐ ಆರ್ ಮಾಡಬೇಕು ಅಂತ ಹೇಳ್ತೀರಾ.
ಹ್ಞೂ ಹ್ಞೂ
ಯಾವ ಆಧಾರದ ಮೇಲೆ ಮಾತನಾಡ್ತಾರೆ ಇವತ್ತು ದೇಶದ ವಿರೋಧ ಪಕ್ಷದ ನಾಯಕರು?
ಹ್ಞೂ
ಮತ್ತೆ rahul gandhi ಅವ್ರು ನೀವು ಅಬ್ಸರ್ವ್ ಮಾಡಿ ಸರ್, ಇಲ್ಲಿ ಕಾಂಗ್ರೆಸ್ ಅವ್ರು ಏನು ಅಂತಂದ್ರೆ ಅಬ್ಸರ್ವೇಷನ್ ಇಲ್ಲ.
ಹ್ಞೂ
ಅವ್ರು ಪ್ರತಿ ಬಾರಿ ಎಲ್ಲೆಲ್ಲಿ ಮತ ಕೇಳಕ್ ಹೋದ್ರಲ್ವಾ, ಅಲ್ಲಿನ ಲೋಕಲ್ ಸಮಸ್ಯೆಗಳ ಬಗ್ಗೆ ಏನು ಮಾತನಾಡ್ಲೇ ಇಲ್ಲ, ಬರೀ ವೋಟ್ ಚೋರಿ ವೋಟ್ ಚೋರಿ ವೋಟ್ ಚೋರಿ.
ಹ್ಞೂ ಹ್ಞೂ ಹ್ಞೂ
ಇವ್ರು ಇನ್ಫ್ಯಾಕ್ಟ್ ನಿಮಗೆ ಗೊತ್ತಿರಲಿ, ಎಷ್ಟೋ ಹತ್ತು ಕ್ಷೇತ್ರ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಹತ್ತು ಕ್ಷೇ
ಅಂದರೆ ನೀವು ಆಳಿದ ಮೇಲೆ ಲೋಕಲ್ ಸಮಸ್ಯೆ ಹಂಗೂ ಇತ್ತು ಅಂತ ನೀವು ಹೇಳೋದು.
ಎಲ್ಲಿ
ನೀವೀಗ ಈ ನಿತೀಶ್ ಆಳ್ಕೊಂಡು ಮೋದಿ ಆಳ್ಕೊಂಡು ಅಷ್ಟೊಂದು
ಲೋಕಲ್? ಅದನ್ನೇ
ಇಪ್ಪತ್ತು ವರ್ಷದ ಆಡಳಿತ
ಅಲ್ಲಲ್ಲ, ನಾನು ಅದನ್ನ ಹೇಳ್ತಾ ಇಲ್ಲ,
ಲೋಕಲ್ ಸಮಸ್ಯೆಗಳು ಇತ್ತು ಅಂತ
ನಿಜ
ಅಲ್ಲಿನ ಲೋಕಲ್
ನೀವು ಹೇಳೋದು.
ಹೇಳ್ತಾ ಇರ್ತಾರೆ ಮಧ್ಯ ಮಧ್ಯದಲ್ಲಿ
ಸಮಸ್ಯೆಗಳಿದಾವೆ ಅಂತ
ಪರಿಸ್ಥಿತಿ, ಅಲ್ಲಿನ ಲೋಕಲ್ ಪರಿಸ್ಥಿತಿ
ಅದೇ ರೀ ಸರಿ ಇರಲಿಲ್ಲ ಅಂತ ನೀವು ಹೇಳ್ತಾ ಇರೋದು.
ಕ್ಯಾಚ್ ಮಾಡ್ಕೋಬೇಕು,
ಏನಿದೆ, ಆ
ಹಂಗಾದ್ರೆ
ನಿಜ ಹೇಳ್ತಾ ಇರ್ತಾರೆ.
ಕ್ಷೇತ್ರಗಳಲ್ಲಿ ಏನಿದೆ ಅದ್ರ ಬಗ್ಗೆ ಮಾತನಾಡ್ಲೇ ಇಲ್ಲ ಇವರು.
ಅದ್ರ
ಬಿಹಾರಕ್ಕೆ
ಈ ಸಮಸ್ಯೆ ಇತ್ತು ಅಂತ
ಬಗ್ಗೆ.
ಏನು ಅವಶ್ಯಕತೆ ಅಲ್ಲಲ್ಲ, ಸಮಸ್ಯೆಗಳು ಪ್ರತಿ ಬಾರಿ ಇದ್ದೇ ಇರ್ತವೆ ಸರ್, ಒಂದೆರಡು ಏನೋ ಇವ್ರಿದ್ದಾಗ ಏನು
ಆಯಿತು, ನೀವು ನೀವು ಮಾತಾಡ್ತೀರಲ್ರಿ. ಓಕೆ ಸತೀಶ್ ಸತೀಶ್ ಸತೀಶ್
ಹಾಗಾದ್ರೆ ಪ್ರತಿ ಬಾರಿ
ಪ್ರತಿ
ಸತೀಶ್ ಏನು
ಇದ್ದೇ ಇರ್ತವೆ ಅದು.
ಬಾರಿ ಸಮಸ್ಯೆಗಳು ಇಲ್ಲದೆ ಇರ್ತವ?
ಸಿ ನೋಡಿ, ನಮಗೆ ನಾವು ಈಗ ನಾವು ಬಿಹಾರದವರಲ್ಲ, ನಾವು ರಾಘೋಪುರದವರು ಅಲ್ಲ, ತಾರಾಪುರದವರು ಅಲ್ಲ, ನಾವು ಲಖೀಸರಾಯ್ ಅವರು ಅಲ್ಲ, ನಾವು ಬೆಂಗಳೂರಲ್ಲಿ ಕೂತಿದ್ದೀವಿ, ಕರ್ನಾಟಕದಲ್ಲಿ ಇದ್ದೀವಿ. ಇಲ್ಲಿಂದ ಬಿಹಾರದ ನೋಡಿದಾಗ ಒಂದು ಪರ್ಸೆಪ್ಷನ್ ಏನು ಅಂತ ಹೇಳಿದ್ರೆ, ಹಿಂದುಳಿದ ರಾಜ್ಯ ಅಪ್ಪ, ಹಿಂದುಳಿದ ರಾಜ್ಯ, ಕೋಟ್ಯಾಂತರ ರೂಪಾಯಿ ಅವ್ರು ಒಂದು ರೂಪಾಯಿ ಕೊಟ್ಟರೆ ಆರೇಳು ರೂಪಾಯಿ ಅವ್ರಿಗೆ ವಾಪಸ್ ಹೋಗುತ್ತೆ, ಒಂದು ರೂಪಾಯಿ ಕೊಟ್ಟರೆ ಆರೇಳು ರೂಪಾಯಿ ವಾಪಸ್ ಹೋಗುತ್ತೆ, ನಮ್ಗೆ ಒಂದು ರೂಪಾಯಿ ಕೊಟ್ಟರೆ ಹದಿಮೂರು ಪೈಸಾನೂ ಬರಲ್ಲ.
ಹೌದು, ಅವ್ರಿಗೆ ಹೋಗುತ್ತೆ, ನಮಗೆ ಬರ್ತಾ ಇಲ್ಲ. ಹ್ಮ್ ಬರಲ್ಲ
ಸೊ ಇಂಥ ರಾಜ್ಯಕ್ಕೆ ಏನೋ ಮಾಡ್ತಾರೆ ಏನೋ ಮಾಡ್ತಾರೆ ಅಂತ ಬಂದಾಗ, ಇಲ್ಲ ಇಲ್ಲ ಈ ಸಲ ಮೋದಿ ಬಂದ್ಬಿಟ್ಟಿದ್ದಾರೆ, ನಿತೀಶ್ ಹಂಗೆ ಹಿಂಗೆ, ನಿತೀಶ್ ಅದ್ಭುತ ಸ್ಟ್ರಾಟಜಿಸ್ಟು. ಸ್ಟ್ರಾಟಜಿ ಅಂದರೆ ಅದೇನೆ, ಯಾವಾಗ ಯಾವ ಅನುಕೂಲವೋ ಆ ಪಾರ್ಟಿ ಮಾಡ್ಕೊಳ್ಳೋದೇ ಸ್ಟ್ರಾಟಜಿ.
ಆ ಪಕ್ಷದಲ್ಲಿ.
ಬಟ್ ಎಲೆಕ್ಷನ್ ವಿಚಾರದಲ್ಲಿ, ಅಧಿಕಾರದ ವಿಚಾರ ಏನಾಗುತ್ತೆ ಅಂದರೆ, ಜಿಸ್ಕ ದಂಡ ಉಸ್ಕ ಬೈನ್ಸ್ ಅಂತ, ದೊಣ್ಣೆ ಯಾರ್ದೋ ಹಸುನು ಎತ್ತುನು ಎಮ್ಮೆನೂ ಅವಂದೇ ಅಂತ.
ಹೌದು, ಹ್ಮ್
ಸೊ ಆ ಲೆಕ್ಕದಲ್ಲಿ ಹೋದಾಗ ಇವ್ರು ಹೇಳ್ತಿದ್ದಾರೆ ಸಮಸ್ಯೆಗಳ ಬಗ್ಗೆ ಮಾತಾಡಲೇ ಇಲ್ಲ ಅಂತ. ಇವರಿದ್ದು ಸಮಸ್ಯೆ ಬಂತ ಅಂತ ಒಂದು ಪ್ರಶ್ನೆ ಬರುತ್ತೆ ನಮ್ಮದು. ಸೊ ಬಿಹಾರದಲ್ಲಿ ಉದ್ಯೋಗ ಇಲ್ಲ, ವಲಸೆ, ಇವೆಲ್ಲವೂ ಕೂಡ ಒಂದೇ ಒಂದು ಹತ್ತು ಸಾವಿರ ರೂಪಾಯಿನಲ್ಲಿ ಒಡೆದು ಹಾಕ್ಬಿಟ್ರಾ ಈ ಒಂದು ಮೈತ್ರಿ ಅಂತ.
ಖಂಡಿತ ರಮಾಕಾಂತ್ ಅವರೇ, ಇವರು
ಇದು ಕಾಂಗ್ರೆಸ್ಗೆ ಎಕ್ಸೆಪ್ಷನ್ ಅಂತ ನಾನು ಹೇಳ್ತಾ ಇಲ್ಲ. ಬೈ ಎಲೆಕ್ಷನ್ ಮುಂಚೆ ಇವ್ರು ಮಾಡಿದ್ದು ಅದೇ ಕತೆ, ಮೂರು ಮೂರು ತಿಂಗಳು ಉಳಿಸ್ಕೊಂಬಿಡೋದು ಗೃಹಲಕ್ಷ್ಮಿದು, ಮೂರು ತಿಂಗಳು ಮುಂಚೆ ಹಾಕ್ಬಿಡೋದು ಎಲೆಕ್ಷನ್ ಹತ್ರ.
ಅವ್ರಿಗೂ ಸ್ಟ್ರಾಟಜಿ ಗೊತ್ತಿದೆ.
ಸೇಮ್ ಅಂದರೆ ಇದು ಇನ್ಮೇಲೆ ಇದು ಎಲ್ರಿಗೂ ಈಸಿ ಅಂತ ನಾನು ಅವಾಗಲಿಂದ ಹೇಳ್ತಾ ಇರೋದು, ಎಲ್ರಿಗೂ ಇದು ಈಸಿ ಸ್ಟ್ರಾಟಜಿ.
ಹ್ಮ್
ರಮಾಕಾಂತ್ ಅವರೇ, ಇವಾಗ ಒಂದು ನಾನು ಹೇಳ್ಬಿಟ್ಟು ಚಿಕ್ಕದಾಗಿ ಮುಗಿಸ್ಬಿಡ್ತೀನಿ. ಈಗ ಉಚಿತ ಜನಗಳಿಗೆ ಕೊಡೋದು ಅಂತಲ್ಲ, ಆದ್ರೆ ನೀವು ಫೈನಾನ್ಷಿಯಲ್ ಕಂಡೀಷನ್ನ ಯಾವ ರೀತಿ ಉಳಿಸಿದೀರ ರಾಜ್ಯದಲ್ಲಿ ಅನ್ನೋದು ಮುಖ್ಯ ಆಗ್ತದೆ.
ಹ್ಮ್
ಆಮ್ ಆದ್ಮಿ ಪಾರ್ಟಿ ಕೊಡ್ತು ಹಂಗಂತ ಅದನ್ನ ಇವತ್ತು ಕುಖ್ಯಾತಿಗೆ ತಗೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಆ ರೀತಿ ಆಗ್ಬಾರ್ದು. ಒಂದು ರಾಜ್ಯ ಜವಾಬ್ದಾರಿಯುತವಾಗಿ ಅದು ಯೋಜನೆಗಳನ್ನ ಕೊಡಬೇಕು, ಸರ್ಪ್ಲಸ್ ಬಜೆಟ್.
ಸರ್ಪ್ಲಸ್ ಬಜೆಟ್ ಇಟ್ಕೋಬೇಕಾಗಿತ್ತು.
ಇವತ್ತು ಡೆಲ್ಲಿಯಲ್ಲಿ ಇವ್ರು ಪ್ರಶ್ನೆ ಮಾಡ್ಲಿ, ಆದ್ರೆ ಇವ್ರು
ಅಲ್ಲ, ನಿಮ್ಮ ಕತೆ ಏನು ಅಂದರೆ, ಅಲ್ಲ, ಒಂದು ಮುನ್ಸಿಪಾಲ್ಟಿ ನ್ಯಾಯನ ನೀವು ಇಡೀ ಸ್ಟೇಟಿಗೆ ಅಪ್ಲೈ ಮಾಡಿಬಿಡ್ತೀರಿ.
ಮತ್ತೆ ಯಾಕೆ ರಿಜೆಕ್ಟ್ ಮಾಡಿದ್ರು ನಿಮ್ಮನ್ನ ಡೆಲ್ಲಿಲಿ?
ಯಾವ್ದು ಅಲ್ಲ ಅಲ್ಲ ಏನೇ ಆಗ್ಲಿ ರಮಾಕಾಂತ್ ಅವರೇ, ಒಂದು ಏನಿಲ್ಲ, ಎಲ್ಲ ಸರ್ಪ್ಲಸ್ ಅಲ್ಲೇ ಇದೆ ಪಂಜಾಬಲ್ಲಿ.
ಹಂಗಾಗಲ್ಲ ಸತೀಶ್, ಒಂದು ಮುನ್ಸಿಪಾಲ್ಟಿ ನ್ಯಾಯನ ಇಡೀ ಈಗ ನೀವು ಈಗ ಪಂಜಾಬಲ್ಲಿ ಯಾಕೆ ಪರದಾಡ್ತಾ ಇದ್ದೀರಿ ನೀವು? ಓಕೆ
ಇವತ್ತು ನೋಡಿ, ಇವರು ಹಿಂದಿನ ಸರ್ಕಾರಗಳು ಮಾಡಿದ ಸಾಲಗಳನ್ನ ಇದು ಮಾಡಿ ಇವತ್ತು ಕೃಷಿ ಆಗ್ಬೋದು, ಬೇರೆ ಬೇರೆ ಏನು ರಸ್ತೆ ಮತ್ತೆ ಮೂಲ ಸೌಕರ್ಯ ಇದರಲ್ಲಿ ನಾವು ಮುನ್ನಡೆ ಇಲ್ಲಿದ್ದೀವಿ.
ಓಕೆ ಹ್ಞೂ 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 ಹ್ಞೂ
ತಮಗೆ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಇಪ್ಪತ್ತ ಮೂರು ಸಾವಿರ ಲಕ್ಷ ಹೆಕ್ಟೇರ್ ಕೃಷಿಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮ್ ಆದ್ಮಿ ಪಾರ್ಟಿ ಬಂದ್ಮೇಲೆ ಇವತ್ತು ನೂರ ಇಪ್ಪತ್ಮೂರು ಲಕ್ಷ ಹೆಕ್ಟೇರ್ಗೆ ಹೋಗಿದೆ ನೋಡಿ.
ಹ್ಞೂ ಹ್ಞೂ
ಕೃಷಿ ಆಗ್ಬೋದು, ಮತ್ತೆ ಅಲ್ಲಿನ ರಾಜ್ಯದ ಯಾವುದೇ ಒಂದು ಸಮಸ್ಯೆಗಳಲ್ಲಿ ನಾವು ಧ್ವನಿಯನ್ನು ಎತ್ತಾ ಇದೀವಿ.
ಹ್ಞೂ
ಅದೊಂದು ಬಡಿ ಇಡೀ ಆ ಚುನಾವಣೆ ಬಂದಾಗ ನಾವು ಅದ್ರ ಚರ್ಚೆ ಮಾಡೋಣ. ಆದ್ರೆ ಇಲ್ಲಿ ಮುಖ್ಯವಾಗಿ ಈ ಬಿಹಾರ ಚುನಾವಣೆಗಳನ್ನು ತಗೊಂಡ್ರೆ ಇವತ್ತು ಬಿಜೆಪಿನವರು ದೇಶದಲ್ಲಿ ತುಂಬಾ ಚೆನ್ನಾಗಿ ಕರಗತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲೆಕ್ಷನ್ ಎಕ್ಸ್ಪ್ರೆಸ್ ಇವತ್ತು ಮೋದಿ ಅವರು ಯಾವ ಈ ಸಂದರ್ಭದಲ್ಲಿ ವಿವಿಧ ರಾಜ್ಯಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ? ಯಾವುದೇ ರಾಜ್ಯಗಳಲ್ಲಿ ಚುನಾವಣೆ ಇದ್ದಾಗ ಚುನಾವಣೆಗೆ ಹೋಗೋದು, ಚುನಾವಣೆ ಮುಖವನ್ನ ಮಾಡ್ಕೊಂಡು ಎಲ್ಲಾ ಕಡೆ ಮೋದಿ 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 ಅನ್ನೋ ಮುಖಗಳನ್ನ ತೋರಿಸ್ತಾ ಇದ್ರು. ಈಗ ಹೇಳ್ದಾಗೆ ಬದಲಾದ ಒಂದು ರಾಜಕೀಯ
ಏ ಬಾಂಬ್ ಬ್ಲಾಸ್ಟ್ ಆದ ಬಾಂಬ್ ಬ್ಲಾಸ್ಟ್ ಆದಾಗ ಅವರು ಆಸ್ಪತ್ರೆ ಬಂದು ಸಾಂತ್ವನ ಹೇಳ್ತಾರೆ, ನೀವು ಅದನ್ನ ಯಾಕೆ ಕನ್ಸಿಡರ್ ಮಾಡಲ್ಲ ನೀವು?
ಹೇಳಿದ್ರು. ಅದಕ್ ಮುಂಚೆ ಬಾಂಬ್ ಬೀಳೋದಕ್ ಮುಂಚೆ ಅವ್ರ
ಬಾಂಬ್ ಬ್ಲಾಸ್ಟ್ ಆದಾಗ ಬಂದಿಲ್ವಾ ಅವರು?
ಅವ್ರದ್ದು ಸೆಲೆಕ್ಟಿವ್ ಹಿಸ್ಟ್ರಿ ಅಷ್ಟೇ.
ಆ ಕಡೆ ಏನೋ ಭೂತಾನು ಈ ಕಡೆ ಪ್ರವಾಸಗಳನ್ನ ಮುಗಿಸ್ಕೊಂಡು ಬಂದ್ರು.
ಹಾಂ
ಇರ್ಲಿ, ಅವ್ರ ದೇಶದಲ್ಲಿ ಇಲ್ಲದೆ ಇದ್ದಾಗಲೇ ಬಾಂಬ್ಗಳು ಬೀಳ್ತಾ ಇರ್ತಿಲ್ಲಿ.
ಹ್ಞೂ
ಅದೇನೋ ಗೊತ್ತಿಲ್ಲ, ಅದೇನೋ ವಿಪರ್ಯಾಸನೋ
ಇದೇ ವಿಕೃತ
ನಾನು ಹೇಳೋದು
ಇಲ್ಲ ನಮ್ಮ ದೇಶದ ಏ
ಮನಸ್ಥಿತಿ ಅಂತ ಹೇಳೋದು ನೋಡಿ.
ಒಂದು ನಿಮಿಷ ನಿಮಿಷ
ವಿಕೃತ ಮನಸ್ಥಿತಿ ಅಲ್ಲ.
ಇದೇ ರಾಜಕೀಯ ಮನಸ್ಥಿತಿ ನಿಮ್ದು ರೀ.
ಪಾಪ ಅವ್ರು ಅಲ್ಲಿ ಇಲ್ದೇ ಇದ್ದಾಗ
ಸತೀಶ್ ಒಂದು ನಿಮಿಷ ಒಂದು ನಿಮಿಷ
ಏನ್ ಮಾತನಾಡ್ತೀರ್ರಿ?
ಬೆಳಿಗ್ಗೆ
ಸತೀಶ್ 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 ನಾನು ಹೇಳಿದೆ ಏನು ಗೊತ್ತಾ, ಇಲ್ಲಿ ಯಾರನ್ನು ಈ ದೇಶದ ಚುನಾವಣಾ ಅಖಾಡಗಳು ನೀವು ತಂತ್ರಗಳನ್ನು ಮಾಡಬೇಡಿ ಅಂತ ಯಾರಿಗೂ
ವೇಗ್ ಸ್ಟೇಟ್ಮೆಂಟ್ಸ್ ಕೊಡುವಂಥದ್ದಲ್ಲ.
ಅಲ್ಲ ರಮಾಕಾಂತ್ ಅವರೇ, ತಂತ್ರಗಳನ್ನ ಮಾಡೋದು ಅಂತಲ್ಲ.
ಹೇಳಿಲ್ಲ.
ಆದ್ರೆ ಇವತ್ತು ಫ್ರೀ ಅಂಡ್ ಫೇರ್ ಎಲೆಕ್ಷನ್ಸ್ ಎಲ್ಲಿ ನಡೀತಾ ಇದೆ?
ಹಾಂ ಹ್ಞೂ
ಇವತ್ತು ಚುನಾವಣಾ ಆಯೋಗದ ಮೇಲೆ ಇಷ್ಟು ಗಂಭೀರವಾದ ಆರೋಪಗಳನ್ನ ವಿರೋಧ ಪಕ್ಷಗಳು ಮಾಡ್ಬೇಕಾದ್ರೆ ಅದನ್ನ ಉಡಾಫೆ ಆಗಿ ಇವತ್ತು ಬಿಜೆಪಿಯ ಮುಖವಾಣಿಯಂತೆ ಒಂದು ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇದೆ.
ಅವಿರೋಧ ಆಯ್ಕೆ ಆಗಲಿ ಬಿಟ್ಬಿಡಿ, ಅವಿರೋಧ ಆಯ್ಕೆ ಆಗಲಿ ಕಂಟೆಸ್ಟೇ ಮಾಡಿಬಿಡಿ ನೀವು. ಅಲ್ಲಲ್ಲ, ಈಗ ನಾನು ಕೇಳೋದು ಫೈನ್ ಫೈನ್. ಈಗ ನಾನು ಹನುಮೇಶ್ ಸರ್ ಹನುಮೇಶ್ ಸರ್ ಹನುಮೇಶ್ ಸರ್ ಈಗ ಏನಾಗ್ತಿದೆ ಅಂತ ಹೇಳಿದ್ರೆ ಇವರು ಅಳಲು, ದುಃಖ ಅಥವಾ ಕಿಚ್ಚು ಏನಾದರೂ ಬರ್ಕೊಳ್ಳಿ ಸರ್.
ಇದು ಸರಿನಾ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ? ದುಃಖ ಅಲ್ಲ, ದೇಶದ ಧ್ವನಿ ಇದು.
ಅದಕ್ಕೆ ನೀವು ನಿಮ್ಗೆ ಹೆಡ್ಲೈನ್ ಕೊಡೋದಿದ್ರೆ ನೀವು ಪ್ರತಿಪಕ್ಷಗಳ ಕಿಚ್ಚು, ಪ್ರತಿಪಕ್ಷಗಳ ಬೆಂಕಿ, ಪ್ರತಿಪಕ್ಷಗಳ ಆಕ್ರೋಶ, ಅಳಲು, ದುಃಖ, ನೋವು ಏನು ಬೇಕಾದ್ರೆ ಬರ್ಕೊಳ್ಳಿ ಸರ್, ನಂದೇನು ತಕರಾರಿಲ್ಲ. ಸತೀಶ್ ಅವರು ಬರ್ಕೋಬೋದು, ನಾನು ಸೂರ್ಯನಿಗೂ ಅದನ್ನೇ ಹೇಳೋದು. ಸೂರ್ಯ ಏನು ಬೇಕಾದ್ರೆ ಬರ್ಕೊಳ್ಳಿ, ಖಾಲಿ ಖಾಲಿ ಜಾಗ ಬಿಟ್ಬಿಡ್ತೀನಿ.
ಅಲ್ಲ, ಇರೋ ವಿಚಾರ ವಾಸ್ತವ ನೋಡಿ. ವಾಸ್ತವನ ತಮ್ ತಮಗೂ ಆಸಕ್ತಿ ಇಲ್ಲ ವಾಸ್ತವದ ಬಗ್ಗೆ.
ನಿಮ್ಮ ಆಕ್ರೋಶ, ಏ ಸತೀಶ್ ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ, ಖಾಲಿ ಜಾಗ ಬಿಟ್ಬಿಡ್ತೀನಿ, ಅದ್ರಲ್ಲಿ ನೀವೇನು ಬೇಕಾದ್ರೂ ಬರ್ಕೊಳ್ಳಿ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನನ್ನ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇಷ್ಟು ಈ ಒಂದು ಇವ್ರು ಚೆನ್ನಾಗಿ ಗೊತ್ತಿದೆ ಇವಾಗ ಎಲೆಕ್ಷನ್ ಕಮಿಷನ್ ಅಂದರೆ ಒಂದು ಮೋಸ ಇದೆ ದೇಶದಲ್ಲಿ ಅಂತ ಇವ್ರ ಪ್ರಕಾರ ಇವ್ರು ಹೇಳ್ತಾ ಇದ್ದಾರೆ ಅಂದಮೇಲೆ ಅವಿರೋಧ ಆಯ್ಕೆ ಆಗಲಿ ಅಂತ ಬಿಟ್ಬಿಡ್ಬೇಕು ಹಂಗಾರೆ ಎಲೆಕ್ಷನ್. ಇದೇ ಥರ ಅಳೋದಾದ್ರೆ ಇವರು ಅವಿರೋಧ ಆಯ್ಕೆ, ಸ್ಪರ್ಧೆನೇ ಬೇಡ, ನಾನು ಕಂಟೆಸ್ಟೇ ಮಾಡಲ್ಲಪ್ಪ ಅಂತ ಬಿಟ್ಬಿಡ್ಬೇಕು.
ನೆಕ್ಸ್ಟ್ ಅವರೇ ಮಾಡ್ತಾರೆ ಬಿಡಿ ಬಿಜೆಪಿನವರೇ.
ಹನುಮೇಶ್ ಸರ್ ಹನುಮೇಶ್ ಅವ್ರು
ಅಲ್ಲ, ಈ ಬಿಹಾರದ ಚುನಾವಣೆ ಮತ್ತು ವೋಟ್ ಚೋರಿ ಎರಡು ಭಾಳ ಹತ್ತಿರ ಇರುವಂಥ ವಿಷಯಗಳು.
ಹಾಂ ಹ್ಞೂ
ಈ ಬಿಹಾರ್ ಚುನಾವಣೆ ಇಡೀ ದೇಶದ ಗಮನ ಸೆಳೆದಿರುವಂಥ ಒಂದೇ ರಾಜ್ಯದ ಚುನಾವಣೆ.
ಹ್ಞೂ
ಮುಂದೇನಾದರೂ ಈಗ ಮೋದಿಯವರ ಪ್ರಸ್ತಾಪ ಮಾಡಿರೋಂಗೆ ಒನ್ ನೇಷನ್ ಒನ್ ಎಲೆಕ್ಷನ್ ಬಂದರೆ ಇದು ನಮ್ಗೆ ಅವಕಾಶ ಇರಲ್ಲ, ಒಂದೇ ಸರ್ತೆ ಮುಗಿದೋಗ್ಬಿಡುತ್ತೆ ಎಲ್ಲ ಎಲೆಕ್ಷನ್ಗಳು.
ಹ್ಞೂ ಹ್ಞೂ
ಈಗ ಒಂದೇ ರಾಜ್ಯದ ಚುನಾವಣೆನ ನಾವು ಇಷ್ಟು ಇಡೀ ದೇಶ ಗಮನಿಸ್ತಾ ಇದೆ.
ಹ್ಞೂ
ಇದಕ್ಕೆ ಇನ್ನೂ ಒಂದು ಪ್ರಮುಖ ಕಾರಣ rahul gandhi ಅವರು ನಮ್ಮ Bjp ವಕ್ತಾರ ಹೇಳ್ದಂಗೆ ಅಲ್ಲಿಯ ಬಿಹಾರದ ವಿಷಯಗಳನ್ನು ಪ್ರಸ್ತಾಪ ಮಾಡ್ದೇನೆ ಎಲ್ಲ ಕಡೆ ಹೋದಲ್ಲೂ ವೋಟ್ ಚೋರಿ ವಿಷಯನೇ ಜಾಸ್ತಿ ಪ್ರಸ್ತಾಪ ಮಾಡಿರೋದು ಕೂಡ ಇದು ಒಂದು ರಾಷ್ಟ್ರೀಯ ವಿಷಯ, ಪ್ಯಾನ್ ಇಂಡಿಯಾ ಸಬ್ಜೆಕ್ಟ್ ಆಗಿರುವಂಥದ್ದು ಈ ವೋಟ್ ಚೋರಿಯಿಂದನೇ.
ಹ್ಞೂ
ಸೊ ಇದನ್ನೆಲ್ಲ ಗಮನಿಸಿದಾಗ ಬಿಹಾರ್ ಚುನಾವಣೆ ಫಲಿತಾಂಶ, ಬಿಹಾರ್ ಚುನಾವಣೆಯ ಪ್ರಚಾರ ಮತ್ತು ಎಕ್ಸಿಟ್ ಪೋಲು ಒಂದಕ್ಕೊಂದಕ್ಕೆ ಭಾಳ ಕಾಂಟ್ರಡಿಕ್ಷನ್.
ಪ್ಯಾನ್ ಇಂಡಿಯಾ ಮತಚೋರಿ ಪ್ಯಾನ್ ಇಂಡಿಯಾ ಮತಚೋರಿ ಮೂವಿಗೆ ಒಳ್ಳೆ ಓಪನಿಂಗ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು ಇವತ್ತು? ಓಪನಿಂಗ್ ಸರಿಯಾಗಿ ಸಿಕ್ಕಿಲ್ಲ ಅಂತ.
ಪ್ರಚಾರ ಸಿಕ್ಕಿಲ್ಲ.
ಓಕೆ.